ಚಳ್ಳಕೆರೆ ನಗರದ ತರಕಾರಿ ಮಾರುಕಟ್ಟೆಯಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯವನ್ನ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡುವ ನಿಟ್ಟಿನಲ್ಲಿ ಮಾರುಕಟ್ಟೆ ಆವರಣದಲ್ಲಿ ತ್ಯಾಜ್ಯ ಸಂಸ್ಕರಣಾ ಘಟಕವನ್ನು ಸ್ಥಾಪಿಸಲಾಗಿದ್ದು, ಹಸಿ ಕಸದಿಂದ ಗೊಬ್ಬರ ತಯಾರಿಸುವ ಪ್ರಕ್ರಿಯೆ ಯಶಸ್ವಿಯಾಗಿದೆ. ನಂತರ ಮಾತನಾಡಿದ ನಗರಸಭೆಯ ಪ್ರಭಾರ ಪೌರಾಯುಕ್ತರು ಹಾಗೂ ಕೆಎಎಸ್ ಅಧಿಕಾರಿಯಾದ ಡಾಕ್ಟರ್ ನಾಗವೇಣಿ ಅವರು, ಮಾರುಕಟ್ಟೆಯಲ್ಲಿ ಪ್ರತಿನಿತ್ಯ ಸಂಗ್ರಹವಾಗುವ ತರಕಾರಿ ವ್ಯಾಜ್ಯ ಅಥವಾ ಹಸಿ ಕಸವನ್ನು ಬಳಸಿಕೊಂಡು ಇಲ್ಲಿಯೇ ಸಂಸ್ಕರಣೆ ಮಾಡಲಾಗುತ್ತಿದೆ. ಈ ಕ್ರಮದಿಂದ ಮಾರುಕಟ್ಟೆಯ ನೈರ್ಮಲ್ಯತೆಯನ್ನ ಕಾಪಾಡುವುದರ ಜೊತೆಗೆ ತ್ಯಾಜ್ಯದಿಂದ ಉತ್ತಮ ಗುಣಮಟ್ಟದ ಗೊಬ್ಬರವನ್ನು ಉತ್ಪಾದಿಸಲು ಸಾಧ್ಯವಾಗುತ್ತಿದೆ. ನಗರದ ಸ್ವಚ್ಛತೆ ಕೇವಲ ಪೌರಕಾರ್ಮಿಕರು ಅಥವಾ ಸಿಬ್ಬಂದಿಯಿಂದ ಮಾತ್ರ ಸಾಧ್ಯವಿಲ್ಲ. ಇದರಲ್ಲಿ ನಾಗರಿಕರ ಪಾತ್ರ ಹಾಗೂ ಜವಾಬ್ದಾರಿಯು ಮುಖ್ಯ ಎಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡರು.
ಇನ್ನೊಂದು ಈ ಅಂತ ನಾಮಕಾವಸ್ಥೆಗಿದೆ ಜನಗಳು, ಡ್ರೈವರ್ಗಳು ಆಗಿ
ಕೂಡ ನಮ್ಮ ಜಿಂಗಲ್ಸ್ ಹಾಕ್ತಾ ಇದ್ವಿ, ನೀವು ಹಸಿ ಕಸ ಒಣ ಕಸವನ್ನು ಪ್ರತ್ಯೇಕವಾಗಿ ಕೊಡಿ ಅಂತ. ಇಲ್ಲಾಂದ್ರೆ ಮತ್ತೆ ಅಲ್ಲಿ ಜಾಸ್ತಿ.
ಅಲ್ಲ, ಮಾಹಿತಿ ಇಲ್ಲ, ಡ್ರೈವರ್ಗಳು ಇಲ್ಲ ಜೊತೆಗೆ ಹೋದರು.
ಜನ ಕೂಡ ಪ್ರತ್ಯೇಕವಾಗಿ ಕೊಡ್ತಾ ಇದ್ದಾರೆ. ನಾನು ಮೊನ್ನೆ ಆ ಘಟಕಕ್ಕೆ ಕೂಡ ಹೋಗಿದ್ದೆ. ಜನ ಕೂಡ ಹಸಿ ಕಸ ಒಣ ಕಸ ಪ್ರತ್ಯೇಕವಾಗಿ ಕೊಡ್ತಾ ಇದ್ದಾರೆ. ಕೆಲವೊಬ್ರು ಯಾರೋ ಕೊಡ್ತಿರ್ಲಿಲ್ಲ. ಎಲ್ಲರಿಗೂ ಕೂಡ ಅವೇರ್ನೆಸ್ ಕೊಟ್ಟಿದ್ವಿ. ಜನ ಕೂಡ ಅರ್ಥಕೋಬೇಕು. ಪ್ರತಿಯೊಂದು ಅಧಿಕಾರಿಗಳು ಮಾಡೋಕ್ಕಾಗಲ್ಲ.
ಅಲ್ಲ, ಖಂಡಿತ ಅದನ್ನೇ.
ಕೊಟ್ರೆ ಅದು ವಿಂಗಡಣೆ ಮಾಡಿ ಮುಂದೆ ಸಂಸ್ಕರಣೆ ಮಾಡೋದಕ್ಕೆ ನಮಗೆ ಅನುಕೂಲ ಆಗ್ತದೆ, ಈಸಿ ಆಗ್ತದೆ.
ಈಸಿ ಆಗುತ್ತೆ. ಯಾರು ಕೊಡ್ಬೋದು, ಇಲ್ಲ ಯಾರಾದ್ರು ಪಾಟ್ ಪಿಕ್ಸ್ಗೆ ಬೇಕಾದ್ರೆ ಇದು ಉತ್ತಮ ಉತ್ಕೃಷ್ಟ ಗೊಬ್ಬರ ಆಗುತ್ತೆ.
ಇದು ಅರಣ್ಯ ಇಲಾಖೆ ಕೊಡ್ತೀರಾ ಇಲ್ಲ
ಇಲ್ಲ, ಇಲ್ಲ, ಅರಣ್ಯ ಇಲಾಖೆ ಕೊಡೋದು ಇಲ್ಲ, ಇಲ್ಲ, ಜನಗಳೇನೋ ತಗೊಂಡು ಹೋಗ್ಬೋದು. ಇಲ್ಲ ಅಂದ್ರೆ ನಾವು ರೈತರು ಏನೋ ನಿಗದಿ ಮಾಡಿದ್ದಾರೆ ಸೊ ಅದಕ್ಕೆ ಸ್ವಲ್ಪ ಹೆಚ್ಚಿನ ಕ್ವಾಲಿಟಿನೇ ಬರುತ್ತೆ.
ಇದಕ್ಕೇನಾದ್ರೂ ಹಾಂ.
NKP check ಮಾಡಿಸ್ತೀವಿ ನಾವು ಎಷ್ಟಿದೆ ಅಂತ.
ಈ ಸಂದರ್ಭದಲ್ಲಿ ಮಾರುಕಟ್ಟೆಯ ವ್ಯಾಪಾರಿಗಳ ಅನುಕೂಲಕ್ಕಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಶೌಚಾಲಯದ ವ್ಯವಸ್ಥೆಯನ್ನ ಈಗಾಗಲೇ ಕಲ್ಪಿಸಲಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದರು. ವರದಿ ಸುರೇಶ್ ಬೆಳಗೆರೆ, ಚಳ್ಳಕೆರೆ.